Raajakumara ಮೊದಲಿನಿಂದನೂ ದೊಡ್ಡ ಹೈಪ್ ಕ್ರಿಯೇಟ್ ಮಾಡ್ಕೊಂಡು ಬರ್ತಾ ಇರೋ ಮೂವಿ ರಾಜಕುಮಾರ. ಹಾಗೆ ಕಳೆದ ವಾರ ತಾನೇ ರಾಜಕುಮಾರ ಇಪ್ಪತ್ನಾಲ್ಕನೇ ತಾರೀಕು ರಾಜ್ಯಾದ್ಯಂತ ರಿಲೀಸ್ ಕೂಡ ಆಯಿತು ಹಾಗೂ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಹಾಗೆ ಎಲ್ಲ ರೀತಿಯ ಪ್ರೇಕ್ಷಕರನ್ನು ರಂಜಿಸುತ್ತಾ ಪಾಸಿಟಿವ್ ರಿವ್ಯೂ ಕೂಡ ಬಂತು. ಎಲ್ಲ ಪೇಜಸ್ ಹಾಗೂ ಎಲ್ಲ ಅಡ್ಮಿನ್ಸ್ ಹಾಗೂ ಎಲ್ಲ ವೆಬ್ಸೈಟ್ಗಳು ಎಲ್ಲ ರಾಜ್ಕುಮಾರ್ಗೆ four point five four point four ratings ಕೊಟ್ಟರು. ಹಾಗೆ ಎಲ್ಲ ಕಡೆ ಪಾಸಿಟಿವ್ ರಿವ್ಯೂ ಕೂಡ ಬಂತು. ಇದೊಂದು ಒಳ್ಳೆ ಒಳ್ಳೆ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ವಿತ್ ಒಂದು good message about their parents ಅಂತ, ಪೇರೆಂಟ್ಸ್ ವ್ಯಾಲ್ಯೂ ಅಂತಲೇ ಎಲ್ಲರೂ ಹೇಳ್ತಾ ಇದ್ರು. ಹಾಗೆ ರಾಜ್ಕುಮಾರ್ ಸೆವೆಂಟಿ ಪರ್ಸೆಂಟ್ ಫ್ಯಾಮಿಲಿ ಆಡಿಯನ್ಸನ್ನೇ ಅಟ್ರಾಕ್ಟ್ ಮಾಡ್ತಾ ಇದೆ ಥಿಯೇಟ್ರ್ ಕಡೆಗೆ, ಅದು ನಿಮಗೆ ಗೊತ್ತೇ ಆಗುತ್ತೆ. ಹಾಗೆ ರಾಜ್ಕುಮಾರ್ನ ಒಂದು ವಾರದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೂಡ ಒಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಖಲೆಯನ್ನೇ ಸೃಷ್ಟಿ ಮಾಡಿದೆ ಅಂತಲೇ ಹೇಳ್ಬೋದು. ಆದರೆ ಈಗ ಹೇಳುವ ವಿಷಯ ಅಂದರೆ ನಮ್ಮ ರಾಜಕುಮಾರ ಮತ್ತೊಂದು ಹೊಸ ದಾಖಲೆಯನ್ನೇ ಮಾಡಿದೆ. ಅದು ಯಾವ ದಾಖಲೆ ಅಂದರೆ ಮಲ್ಟಿಪ್ಲೆಕ್ಸ್ ಶೋನಲ್ಲಿ ಅತಿ ಹೆಚ್ಚು ಶೋ ಮಾಡಿದ ದಾಖಲೆಗೆ ನಮ್ಮ ರಾಜಕುಮಾರ ಮೊದಲನೇ ಸ್ಥಾನದಲ್ಲಿದೆ. ಅದು ಒಂದು ವಾರದಲ್ಲಿ ಒಂದು ಸಾವಿರದ ಎಂಟುನೂರ ಮೂವತ್ತಾರು ಶೋಗಳನ್ನು ಕಂಪ್ಲೀಟ್ ಮಾಡಿ ಕಂಪ್ಲೀಟ್ ಮಾಡಿದ ಮೊಟ್ಟ ಮೊದಲ ಕನ್ನಡ ಸಿನಿಮಾ ಅಂತಲೇ ಹೇಳ್ಬೋದು. ಇದಕ್ಕಿಂತ ಮೊದಲು ಹೆಬ್ಬುಲಿಯು ಒಂದು ಸಾವಿರದ ಆರುನೂರ ಹತ್ತು ಶೋಗಳನ್ನು ಒಂದು ವಾರದಲ್ಲಿ ಕಂಪ್ಲೀಟ್ ಮಾಡಿ ಅಗ್ರಸ್ಥಾನದಲ್ಲಿತ್ತು. ಇವಾಗ ಹೆಬ್ಬುಲಿಯ ಹೆಬ್ಬುಲಿಯ ರೆಕಾರ್ಡನ್ನು ಬ್ರೇಕ್ ಮಾಡಿ ರಾಜಕುಮಾರ ಒಂದು ಸಾವಿರದ ಎಂಟುನೂರ ಮೂವತ್ತಾರು ಶೋಗಳನ್ನು ಒಂದು ವಾರದಲ್ಲಿ ಕಂಪ್ಲೀಟ್ ಮಾಡಿ ಇವಾಗ ಮೊದಲನೇ ಸ್ಥಾನದಲ್ಲಿ ಇದೆ ಅಂತ ಹೇಳ್ಬೋದು. ಇದರಿಂದಾನೇ ಗೊತ್ತಾಗುತ್ತೆ ರಾಜಕುಮಾರ ಮೂವಿ ಕ್ರೇಜ್ ಹೇಗಿದೆ ಅಂತ. ಇದರಿಂದಲೇ ನೀವು ಊಹೆ ಕೂಡ ಮಾಡ್ಬೋದು ಬಾಕ್ಸ್ ಆಫೀಸ್ ಕಲೆಕ್ಷನ್ ಎಷ್ಟಾಗಿದೆ ಅಂತ. ಇವಾಗ ನೈಂಟಿ ಏಯ್ಟ್ ಪರ್ಸೆಂಟ್ ಆಕ್ಯುಪೇಷನ್ನಲ್ಲಿ ಓಡ್ತಾ ಇರೋ ಸಿನಿಮಾ ಕರ್ನಾಟಕದಲ್ಲಿ ಅಂದರೆ ರಾಜಕುಮಾರ. ಈ ಮೂವಿ ಈ ರೆಕಾರ್ಡ್ಸ್ಗಳನ್ನು ಡಿಸರ್ವ್ ಕೂಡ ಆಗುತ್ತೆ. ಯಾಕಂದರೆ ಇದು ಒಂದು ಪಕ್ಕಾ ಫ್ಯಾಮಿಲಿ ಮೂವಿ, ವ್ಯಾಲ್ಯೂಸ್ ಇರೋ ಮೂವಿ, ಹಾಗೆ ಎಲ್ಲ ಪ್ರೇಕ್ಷಕರನ್ನು ರಂಜಿಸ್ತಾ ಇದೆ, ಹಾಗೆ ಅಟ್ರಾಕ್ಷನ್ ಮಾಡ್ತಾ ಇದೆ. ಎಲ್ಲ ಪ್ರೇಕ್ಷಕರು ಮೂವಿ ನೋಡಿದ ನಂತರ ಸೂಪರ್ ಮೂವಿ ಅಂತಾನೆ ಹೇಳ್ತಾ ಇದ್ದಾರೆ. ಅಣ್ಣವ್ರನ್ನ ನೋಡಿದಂಗಾಯಿತು, Appu acting super, dance dancing super, movie ಎಲ್ಲ ಸೆಂಟಿಮೆಂಟಲ್ ವ್ಯಾಲ್ಯೂಗಳನ್ನು ಹೊಂದಿದೆ ಅಂತಲೇ ಹೇಳ್ತಾರೆ. ಸೊ ಇದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಕೆರಿಯರ್ನಲ್ಲಿ ಒಂದು one of the best cinema ಅಂತಲೇ ಹೇಳ್ಬೋದು. ಆಫ್ಟರ್ ಮಿಲನ ಹಾಗೆ ಅರಸು ನಂತರ ಇದು ಒಂದು ಒಳ್ಳೆಯ ಚಿತ್ರ ಅಂತಲೇ ಹೇಳ್ಬೋದು. ಸೊ ನಮ್ಮ ಕಡೆಯಿಂದ wish all the best for Raajakumara. ಹೀಗೆ ಮತ್ತಷ್ಟು ಬೇರೆ ಬೇರೆ ದಾಖಲೆಗಳನ್ನು ಸೃಷ್ಟಿ ಮಾಡಲಿ ಅಂತಲೇ ಹೇಳ್ತೀವಿ. ಇದು ನಮಗೆ ಒಂದು ಹೆಮ್ಮೆ ತರುವ ವಿಷಯನೇ. ಯಾಕಂದರೆ ನಮ್ಮ ಕನ್ನಡ ಸಿನಿಮಾ ಇಷ್ಟು ಥಿಯೇಟರ್, ಇಷ್ಟು ಮಲ್ಟಿಪ್ಲೆಕ್ಸ್ ಶೋ ಮಾಡೋದಂದ್ರೂ ಒಂದು ದೊಡ್ಡ ವಿಷಯನೇ, ಅದು ಕರ್ನಾಟಕದಲ್ಲಿ.
ಯಾಕಂದರೆ ನಮ್ಮ ರಾಜ್ಯದಲ್ಲಿ ಪರಭಾಷಾ ಚಿತ್ರಗಳು ಹೆಚ್ಚು ರನ್ ಆಗ್ತವೆ. ಆದರೂ ಒಳ್ಳೆ ಒಂದು ಒಳ್ಳೆಯ ಸಿನಿಮಾ ಬಂದರೆ, ಒಂದು ನಿಜವಾದ ಪ್ರಯತ್ನ ಮಾಡಿ ಒಂದು ಒಳ್ಳೆಯ ಸಿನಿಮಾ ಕೊಟ್ಟರೆ ನಮ್ಮ ಕನ್ನಡಿಗರು ಯಾವಾಗಲೂ ಕೈ ಬಿಡೋಲ್ಲ ಅಂತ ಮತ್ತೆ ಪ್ರೂವ್ ಮಾಡಿದ್ದಾರೆ. ಅದಕ್ಕೆ ಈ ರಾಜ್ಕುಮಾರನೇ ಸಾಕ್ಷಿ. ಸೊ ಇನ್ನು ಯಾರು ರಾಜಕುಮಾರ ಮೂವಿ ನೋಡಿಲ್ಲ, ಹೋಗಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೋಡಿ ಹೋಗಿ ನೋಡಿ. ಇದು ಪಕ್ಕಾ ಒಂದು ನಿಮಗೆ ಒಳ್ಳೆಯ ಸಂದೇಶ ಕೊಡೋ ಮೂವಿ ಅಂತಲೇ ಹೇಳ್ಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾವು ಭಾವಿಸ್ತೀವಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೂ ಮತ್ತಷ್ಟು ಕುತೂಹಲಕಾರಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. And thank you.